ಸೊ ನಾವು ಹೊರಟಿದ್ದೀವಿ ಇವತ್ತು ಪೂಜೆ ಎಲ್ಲ ಮಾಡಬೇಕು ಅಂತ ಹೇಳಿ.
ನಾವು ಹೀಗೂ ಹಾಗೂ ಟ್ಯಾಗ್ ಎಲ್ಲ ಮಾಡಿಕೊಂಡು ಸಾಲಿಗೆಲ್ಲ ರೆಡಿ ಮಾಡಿಕೊಂಡು ಇಲ್ಲಿಗೆ ಬರುವಾಗ ಸರಿಸುಮಾರು 12 ಗಂಟೆಗೆ 5 ನಿಮಿಷ ಇದೆ.
ನಮ್ಮ ಯಜಮಾನರಿಗೆ Kishvi Sparks ವ್ಲಾಗಿಗೆ ಸ್ವಾಗತ. ನೀವೆಲ್ಲಿಗೆ ಹೊರಟಿದ್ದ?
ನಾವು ಇವತ್ತು ಹೊಸ ಗಾಡಿ ತಗೊಂಡ ಮೇಲೆ ಅದಕ್ಕೊಂದು ಪೂಜೆ ಮಾಡಬೇಕು. ಸೊ ಪುರೋಹಿತರನ್ನು ಹುಡುಕಿ ಹೊರಟಿದ್ದೇವೆ. ಪುರೋಹಿತರಲ್ಲಿ ಸಿಗುತ್ತಾರೋ ಗೊತ್ತಿಲ್ಲ.
ಅದಕ್ಕೆ ದುಬೈಯಲ್ಲಿ
ಪುರೋಹಿತರ ಹುಡುಕಾಟ. ಹೀಗೆ ಕಾರ್ ತಗೊಂಡು ದುಬೈಯಲ್ಲಿ ಪುರೋಹಿತರನ್ನು ಹುಡುಕುವಾಗ ಏನಾದರೂ ಎಕ್ಸ್ಪೀರಿಯನ್ಸ್ ಆಗಿದ್ರೆ ತಿಳಿಸ್ಬೋದು ನಮಗೆ. ನಮ್ಮೊಟ್ಟಿಗೆ ಆಡಿಯನ್ಸ್ ಕೂಡ ನಿಮ್ಮ ಎಕ್ಸ್ಪೀರಿಯನ್ಸ್ ಅನ್ನು ರೀಡ್ ಮಾಡ್ತಾರೆ, ಓದುತ್ತಾರೆ.
ಹೆಂಗ ಅನ್ಸುತ್ತೆ ಮೊದಲ ಟೈಮಲ್ಲಿ? ಇಂಡಿಯಾದಲ್ಲಿ ಕಾರ್ ಬಿಡ್ತಾ ಇದ್ರಲ್ವಾ, ಬಟ್ ದುಬೈಯಲ್ಲಿ ಫಸ್ಟ್ ಟೈಮ್ ಅಲ್ವಾ?
ಈ ದುಬೈಲಿ ರೈಲ್ ಬಿಡ್ತಾ ಇದ್ದೆ, ಈಗ ಕಾರು ಬಿಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಅದು ಹೊಸ ಗಾಡಿ, ಭಯ ಆಗ್ತಿಲ್ವಾ?
ಮತ್ತೆ ಭಯ ಏನಿಲ್ಲ,
ಭಯ ಏನಿಲ್ಲ,
ಸ್ವಲ್ಪ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಬೇಕಷ್ಟೇ.
ಆಕ್ಚುಲಿ ಭಯ ನಂಗೆ ಆಗ್ತಾ ಇದೆ.
ಅಭ್ಯಾಸ ಇಲ್ಲದೆ ಯಾವುದನ್ನು ಮಾಡೋಕೆ ಹೋದ್ರು ಸಹ ಭಯ ಇರ್ತದೆ.
ಸೊ ನಾವು ಹೊರಟಿದ್ದೀವಿ ಇವತ್ತು ಪೂಜೆ ಎಲ್ಲ ಮಾಡಬೇಕು ಅಂತ ಹೇಳಿ. ಸೊ ಫಸ್ಟ್ ಟೈಮ್ ನಾವು ನಮ್ಮ ಗಾಡಿಯಲ್ಲಿ ಇಟ್ಕೊಂಡು ಟ್ರಾವೆಲ್ ಮಾಡ್ತಾ ಇರೋದು ದುಬೈಲಿ. ಸೊ ನನಗೆ ತುಂಬ ಖುಷಿ ಆಗುತ್ತೆ. ಯಾವಾಗದಿಂದ ಅನ್ಕೋತಾ ಇದ್ದೀವಿ, ಬಟ್ ಫೈನಲಿ ಅಚೀವ್ ಆಯಿತು. ಸೊ ಇದೆಲ್ಲ ಅದು ಸ್ಪೆಷಲ್ ಏನಂತ ಹೇಳಿದ್ರೆ, ನನ್ನ ಬರ್ಡೇ ದಿನನೇ ಗಾಡಿನ ಪರ್ಚೇಸ್ ಮಾಡಿದ್ರು.
ಸೊ ಇವತ್ತು ಅಕ್ಟೋಬರ್ 7. ಸೊ ಏನಂತ ಹೇಳಿದರೆ ಸ್ವೀಟಿದ್ದು ಬರ್ಡೇ ಡೇಟ್. ಸೊ ಇಲ್ಲಿ ಒಂದು ನೋಡ್ಬೋದು, ನಾನು ಶೋರೂಮಿಗೆ ಬಂದಿದ್ದೆ. ಸೊ ಇದು ಆ್ಯಕ್ಚುಲಿ ಆಗ್ತಿತ್ತು ಪ್ಲ್ಯಾನ್, ಒಂದು ವೀಕಿಂದ ಪ್ಲ್ಯಾನ್ ನಡೀತಾ ಉಂಟು ಪರ್ಚೇಸ್ ಮಾಡೋದು. ಸೊ ಇವತ್ತು ಡೆಲಿವರಿ ಆಗ್ತದೆ ಇಲ್ವ ಅಂತ ಕನ್ಫ್ಯೂಸಲ್ಲಿದ್ವಿ. ಸೊ ಇವರು ಬಂದುಬಿಟ್ಟು Sana, Sana say hi.
Oh my God, I'm hi.
She help us too much, like I cannot say. ತುಂಬ ಹೆಲ್ಪ್ ಮಾಡಿದರು. ಸೊ ಇವತ್ತೇ ಡೆಲಿವರಿ ತೊಗೊಳ್ಬೇಕಂತೇಳಿ. ಸೊ ವಿದ್ಯೆಗೆ ಇನ್ನೂ ಸಹ ಗೊತ್ತಿಲ್ಲ. ಸೊ ಅಲ್ಲಿ ಹೋಗಿ ನೋಡಬೇಕು ಎಕ್ಸೈಟ್ಮೆಂಟ್ ಹೇಗಿರ್ತದೆ ಅಂತೇಳಿ.
ಸೊ ಇದೊಂಥರ ಸ್ಪೆಷಲ್ ನಂಗೆ. ಎಲ್ರು ಕೇಳ್ತಾ ಇದ್ರು, ಹಸ್ಬೆಂಡ್ ಎಂತ ಗಿಫ್ಟ್ ಕೊಟ್ರು ಮಾರ್ರೆ, ಎಂತ ಗಿಫ್ಟ್ ಕೊಟ್ರು.
ಹಸ್ಬೆಂಡೇ ಒಂದು ದೊಡ್ಡ ಗಿಫ್ಟ್, ಇನ್ನೆಂತ ಗಿಫ್ಟ್ ಬೇಕು?
ಅದಕ್ಕೆ ನಾನು ಹಾಗೆ ಹೇಳಿದೆ ಆಯ್ತಾ, ನಂಗೆ ಹಸ್ಬೆಂಡೇ ದೊಡ್ಡ ಗಿಫ್ಟ್ ಅಂತ ಹೇಳಿದ್ರೆ ಎಲ್ರು ಹೇಳ್ತಾ ಇದ್ರು, ನೀನ್ ಎಂತ ಬಾಯಿ ಮಾತಿಗೆಲ್ಲ ಹಂಗೆ ಹೇಳುದ ಅಂತ ಹೇಳಿ. ನಂಗೆ ಗೊತ್ತಿಲ್ಲ ಅಲ್ಲ ನನ್ನ ಹಸ್ಬೆಂಡ್ ಎಂತ ಗಿಫ್ಟ್ ಕೊಡ್ತಾರಂತ ಹೇಳಿ. ಅದಕ್ಕೆ ನಾನು ಎಂತದು ಹೇಳ್ತಾನೆ ಇರ್ಲಿಲ್ಲ. ಬಟ್ ನನ್ನ ಹಸ್ಬೆಂಡ್ ಏನ್ ಗಿಫ್ಟ್ ಕೊಟ್ರು ಅಂತ ಹೇಳಿದ್ರೆ ಕಾರು ಕೊಟ್ರು. ಇದೀಗ ನಾನೇ ಇನ್ನು ಮುಂದೆ ಈ ಸೀಟಲ್ಲಿ ನಾನೇ ಕೂತ್ಕೊಳ್ಳೋದು ಆಯ್ತಾ.
ಆಗ ನಾನು ಕೂತ್ಕೊಳ್ಳಲ್ಲ ಗಾಡಿಯಲ್ಲಿ.
<laughs> ಯಾರಿಗೆ ವೇಟ್ ಮಾಡೋದು?
ಪುರೋಹಿತರಿಗೆ ವೆಯ್ಟ್ ಮಾಡುದು. ಪುರೋಹಿತರು ಈಗ ಬರ್ತೇನಂತ ಹೇಳಿದ್ದಾರೆ. ನಾವು ಹೀಗೂ ಹಾಗೂ ಟ್ಯಾಗ್ ಎಲ್ಲ ಮಾಡಿಕೊಂಡು ಸಾಲಿಗೆಲ್ಲ ರೆಡಿ ಮಾಡಿಕೊಂಡು ಇಲ್ಲಿಗೆ ಬರುವಾಗ ಸರಿಸುಮಾರು 12 ಗಂಟೆಗೆ 5 ನಿಮಿಷ ಇದೆ. ಸೊ ಇವಾಗ ಪುರೋಹಿತರಿಂದ ಬಂದು ಪೂಜೆಯ ಒಂದು ಕಾರ್ಯಕ್ರಮವಿದೆ.
जितना मतलब कपड़ा पहनने का ढंग आप लोगों का है ना, उतना इंडिया के लोग किसी का नहीं है, चाहे महिला हो चाहे पुरुष हो, साड़ी हो कपड़ा बहुत अच्छे से।
और टेम्पल में जाने के टाइम ऐसे जाते हैं कभी भी?
नहीं, महिलाएं भी बहुत अच्छा से कपड़ा पहनती हैं। और देखो अभी इंडियन में सिंधी देखो, वो देखो, मंदिर में जा रहे हैं उनको जैसे लगता है कहीं वो डांस बार में।
<laughs> जमाना गुरुजी जमाना।
दीजिए। कपूरगं करुणावतारं संसारसारं भुजगेन्द्रहारं सदा वसन्तं हृदयर्विन्दे भवं भवानीं सहितं नमामि।
ಹೇಗೆ ಅನಿಸ್ತಿದೆ?
ಹಾಯ್, ಕೊನೆಗೆ ಎಲ್ಲ ನಾವು ಅನ್ಕೊಂಡಾಗೆ ಎಲ್ಲನೂ ಆಯ್ತು. ಆದ್ರೆ ದೇವರ ದರ್ಶನ ಒಂದು ಮಾತ್ರ ಆಗಿಲ್ಲ, ಮತ್ತೆಲ್ಲ ನಾವು ಅನ್ಕೊಂಡಾಗೆ ಆಯ್ತು.
ಅದೇನಾಗಿಲ್ಲ ದೇವದರ್ಶನ?
ನಾವು ಹೋಗುವಾಗ ಲೇಟ್ ಆಯ್ತು. ಅಲ್ಲಿ 11:30ಗೆ ಲಾಸ್ಟ್ ಅಂತೆ, ಆಮೇಲೆ ಕ್ಲೋಸ್ ಆಗುತ್ತಂತೆ. ಹೊಟ್ಟೆ ತುಂಬ ಊಟ ಮಾಡಿ ನೋಡಿ, ಕಸ ಎಲ್ಲ ನಂಗೆ ಕೊಟ್ಟಿದ್ದಾರೆ.
ಮತ್ತೆ ಮಹಾರಾಣಿ ಅಲ್ವಾ, ಮಹಾರಾಣಿಗೆ ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಕೊಡ್ಬೇಕಲ್ವಾ?
ಮಹಾರಾಣಿ ಅಂತ ಹೇಳಿದ್ರೆ ಎತ್ತಕೊಂಡು ಹೋಗ್ಬೇಕು ಆ ಕಡೆಯಿಂದ.
ಅದಾ ದಿವಸ ಎತ್ತಾಕೊಂಡು ಹೋದದ್ದೇ.
ಅದು ಒಂದೇ ದಿವಸ ಆಗಿದ್ದು ಮಾರ್ರೆ, ಎಲ್ರನ್ನ ಇಂಪ್ರೆಸ್ ಮಾಡಕ್ಕೆ ಎಲ್ರು ಹೇಳ್ಬೇಕಲ್ಲ, ಓ ಅಳಿಯ ತುಂಬಾ ಕೇರ್ ಮಾಡ್ತಾನೆ ಆಯ್ತಾ.
ಯಾವ ದಿವಸ ಅಂತ ಅವರಿಗೆ ಹೇಳಿಲ್ಲ ನೀನು?
ಅದೆಲ್ಲ ಬೇಡ, ಒಂದೇ ಸಲ ಮದುವೆ ಆದ ಸ್ಟಾರ್ಟ್ ಅಲ್ಲಿ.
ಮದುವೆ ಆದ ಈವ್ನಿಂಗ್ಗೆ.
ಆವಾಗ ಬೇಕಿತ್ತಲ್ವಾ?
ಇದಾಗಿತ್ತು ಇವತ್ತಿನ ಒಂದು ಸ್ಮಾಲ್ ನೆನಪು. ಸೊ ನಾವು ಲಾಂಗ್ ವಿಡಿಯೋ ಮಾಡೋದು ತುಂಬ ಟೈಮ್ ಆಗಿತ್ತು. ಸೊ ಇದರಿಂದ ಇವತ್ತಿಂದ ಸ್ಟಾರ್ಟ್ ಮಾಡಿದ್ವಿ. ಸೊ ನೋಡೋಣ ಈ ಹೊಸ ಗಾಡಿಯಿಂದಾಗಿ ಏನೆಲ್ಲ ಅಡ್ವೆಂಚರ್ಸ್ ನಾವು ಸ್ಟಾರ್ಟ್ ಮಾಡ್ತೇವೆ ಅಂತೇಳಿ.
ಹೌದು.
ಖರ್ಚು ತುಂಬ ಇದೆ ಮಾತ್ರ ಇಲ್ಲಿ ಹೊರಗಡೆ ಬಂದಾಗ.
ಅದು ಎಸ್ಪೆಷಲಿ.
ಪಾರ್ಕಿಂಗಿಗೆ ಅಬ್ಬಾ ದೇವರೇ, ನಂಗೆ ಸಾಕಾಗಿ ಹೋಯ್ತು.
ಪಾರ್ಕಿಂಗ್ ತುಂಬ ಟಫ್ ಇಲ್ಲಿ ಸಿಗೋದು. ಇವತ್ತು ದೇವಸ್ಥಾನದಲ್ಲಿ ಸಹ ಮೂರು ಮೂರು ರೌಂಡ್ ಹೊಡಿದ್ವಿ ನಾವು ಪಾರ್ಕಿಂಗ್ ಸಿಗಲಿಕ್ಕೆ.
ಡ್ರೈವ್ ಇವರು ಮಾಡುದು.
ಏನೇ ಇದಾಗಿದ್ದು ಇವತ್ತಿನ ಸ್ಮಾಲ್ ಬ್ಲಾಗ್ ನಮ್ಮದು.
ಓಕೆ, ಎನಿವೆ,
ಸೊ
ಹಾಗೆ ಇನ್ನು ಮುಂದೆ ವಿಡಿಯೋ ಎಲ್ಲ ಬರ್ತಾ ಇರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡಕ್ಕಂತ.
ಇವರು ಬಿಟ್ಟರೆ ಈಗ ಮಾತಾಡ್ತಾನೆ ಇರ್ತಾರೆ, ಸಬ್ಸ್ಕ್ರೈಬ್ ಮಾಡಿ ಮಾಡದಿದ್ದವರು. ಸೊ ಇಷ್ಟು ಹೇಳುತ್ತಾ ಹ್ಯಾಪಿಯಾಗಿರಿ, ಖುಷಿಯಾಗಿರಿ. Bye bye.
Bye bye, see you.